ಯಾರು ಗೆಲ್ತಾರೆ ಈ ಸರಿ?
ನಮ್ಮ ಸಿದ್ದೇಶ್ವರ ಗಾಯತ್ರಿ ಅವರು ಗೆದ್ದಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಚಿಕ್ಕಬಿದ್ರಿ ಏರಿಯಲ್ಲಿ ನಮ್ಮದು ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಬ್ರಿಡ್ಜ್ ಆಗಿದ್ದಿಲ್ಲ. ನಾವು ಹೋರಾಟ ಮಾಡಿ ನಮ್ಮ ಸಿದ್ದೇಶ್ ಅವ್ರ ಮೊನ್ನೆ ನಮ್ಮ ನಮ್ಮ ಯಡಿಯೂರಪ್ಪ ಅವ್ರಿಗೆ ಹೇಳಿ ಒಂದು ಬ್ರಿಡ್ಜ್ ಇದನ್ನು ಮಾಡಿದರು, ಉದ್ಘಾಟನೆ ಮಾಡಿದರು. ನಮ್ಮೂರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಮತ್ತು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದನ್ನು ಯಾರಿಂದಲೂ ತಪ್ಸೋಕೆ ಸಾಧ್ಯನೇ ಇಲ್ಲ. ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಮತ್ತೊಂದು ಸರಿ ಪ್ರಧಾನಮಂತ್ರಿ ಆಗೋದನ್ನು ಖಚಿತ
ಕಾಂಗ್ರೆಸ್ನವರೆಲ್ಲ ಬಾಕಿ ಕೊಡ್ತಾ ಇದ್ದಾರೆ, ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ.
ರೀ. ಏನಾಗೈತ್ರಿ ಅಂದ್ರೆ ಒಂದು ಉದಾಹರಣೆ, ಇವತ್ತು ನಾನು ಬ್ಯಾಂಕಿಗೆ ಹೋಗಿದ್ದೆ, ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರು ನೂರು ರೂಪಾಯಿ ಆಗಿದೆ, ನೂರು ರೂಪಾಯಿ ಸ್ಟಾಂಪ್ ಪೇಪರು ಐನೂರು ರೂಪಾಯಿ ಆಗಿದೆ. ಇದು ಯಾವ ಅರ್ಥ ರೀ? ಒಬ್ರದ್ದು ಕಸ್ಕೊಂಡು ಒಬ್ರದ್ದು ದುಡ್ಡು ಕೊಟ್ಟರೆ ಹೆಂಗೆ ನಾವು ಜೀವನ ಮಾಡೋದು? ಒಂದು ಗ್ಯಾಸಿ ತರಕ್ಕೆ ಹೋಗಿದ್ದು ನಾನು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಇವತ್ತು ಐನೂರು ರೂಪಾಯಿ ಆಗಿದೆ.